ನಾಚಿಕೆ ಬಿಡಕ್ಕ, ನಮ್ಮ ಹುಡುಗಿ ನಾಚಿಕೆ ಬಿಡಕ್ಕ. ಹಾ, ಇಲ್ಲ ಇಲ್ಲ ಇಲ್ಲ.
ಹಾ ತಗೋ ಮೇಘ. I love you. ಓಕೆನಾ?
ಅವ್ವ, ಯಾವತ್ತುವೆ ಕೊಟ್ಟಿರೋದ ವಾಪಸ್ ಮಡಿಕೋಬಾರ್ದು. ಕೊಟ್ಬಿಡು, ಕೊಟ್ಬಿಡು.
ಕೊಟ್ಟಿದ್ದೀರಲ್ಲ.
ಹಾ, ಹಂಗಲ್ಲ, ಹಂಗೆ ಕೊಡಂಗೆ ಇಲ್ಲ, ಕೊಡ್ಬೇಕು. ಏನ್ ಹಾಕಲ್ಲ ಹೋಗಕ್ಕಲ್ಲ ಅವ್ರೆ.
ಏನಾಗಲ್ಲ, ಹೋಗಕ್ಕೆ ಏನಂತ.
ಹ್ಞೂ, ಪಟಪಟ್ನೆ. ಹಾ ಹಾ ಹಾ.
ಹಾ, ಕೇಳಿಸ್ತಲ್ಲ.
ತಡ್ರಪ್ಪ, ಇಲ್ಲ ಹೇಳಿ ಕೇಳಿಸ್ತೈತಾ? ಕೇಳಿಸ್ತಾ ಇಲ್ವಂತೆ, ಜೋರಾಗಿ ಹೇಳಿ. ಹಾ, ನೀವು ಬಗ್ಬಾರ್ದು, ಗಂಡಸ್ರು ಹೆಂಗಿರ್ಬೇಕು?
ಹಾ, ಓಕೆ.
ಹಾ
ಸಚ್ ಸೈಡ್ ಬರ.
ಹಾ, ಜೋ ಕೇಳಿಸ್ತಾ ಇಲ್ಲ ನಿಂಗೆ.
ಕೇಳಿಸ್ತು.
ಮುತ್ ಕೊಡಿ ಅಂದ, ನಾನು ಹೆಂಗ್ ಕೊಡ್ತೀನಿ?
ಏ ಸಾಕು ಬಿಡಿ, ಬೇಡ.
ಕೊಡಿ ಕೊಡಿ. ಹ್ಮ್ ಅವ್ವ, ಕೊಟ್ಟಿರೋದು ಯಾವತ್ತು ಮಡಿಕೋಬಾರ್ದು, ಕೊಟ್ಬಿಡು. ಹಾ ಆಹಾ ಆಹಾ, ಕೊಡಿ ಕೊಡಿ ಕೊಡಿ. ಆಹಾ, ಅವ್ರು ಎಲ್ಲಿ ಕೊಟ್ರು? ಹಣ ಕೊಟ್ಟಿದ್ದು, ಹಣ ಏನ್ ಕೊಡ್ಬೇಕು? ಹಾ,
ಬಗ್ಗಂಗಿಲ್ಲ.
ಬನ್ನಿ.
ಹಾ,
Hi all, welcome back to ArchanaRohith vlog. ಇದು ಮಂಗಳವಾರದ ವ್ಲಾಗ್ ಆಗಿರುತ್ತೆ. ನಾವು ಮದುವೆ ಎಲ್ಲ ಮಾಡ್ಕೊಂಡು ಬಂದಮೇಲೆ ಮನೆಯಲ್ಲಿ ಚಿಕ್ಕದಾಗಿ ನಾವು ಬೀಗರ ಔತಣ ಅಂತ ಮಾಡ್ಕೊಂಡಿದ್ವಿ. ಅಂದರೆ ನಾವು ಮದುವೆ ಕರ್ನರೆ ಎರಡೂ ಒಂದೇ ದಿನ ಮಾಡಿರೋದ್ರಿಂದ ಇದು ಮನೆ ಮನೆಗೆ ಮತ್ತು ಅವ್ರ ಮನೆ ಹುಡುಗಿ ಮನೆ ಕಡೆಯವರಿಂದ ಒಂದು ಮೂವತ್ತು ನಲ್ವತ್ತು ಜನ, ಮತ್ತು ನಮ್ಮನೆ ಕಡೆಯಿಂದ ಒಂದು ಮೂವತ್ತು ನಲ್ವತ್ತು ಜನ, ಎಲ್ಲ ಸೇರಿ ಒಂದು ಅರವತ್ತು ಎಪ್ಪತ್ತು ಜನಕ್ಕೆ ಅಂತ ಅಡುಗೆ ಮಾಡಿಸ್ತಾ ಇದ್ವಿ.
ಹ್ಮ್
ಮನೆಯಲ್ಲೇ ಮಾಡಿಸ್ತಾ ಇದ್ವಿ. ಸ್ವಲ್ಪ ಮನೆ ಹತ್ರ ಜಾಗ ಇರೋದ್ರಿಂದ ಅಡುಗೆ ಇಲ್ಲಿ ಮಟನ್ ಸಾಂಬಾರು ಮತ್ತು ಚಿಕನ್ ಫ್ರೈ, ಬೋಟಿ ಗೊಜ್ಜು ಮತ್ತು ಚಿಕನ್ ಕಬಾಬ್, ಅನ್ನ ಮುದ್ದೆ ಸಾಂಬಾರು ಇದನ್ನೆಲ್ಲ ಮಾಡಿಸ್ತಾ ಇದ್ವಿ. ನೋಡಿ, ಇಲ್ಲಿ ಕಬಾಬ್ಗೆ ಕಲಸಿಟ್ಟಿದ್ದಾರೆ. ಕಬಾಬ್ ಅಂದರೆ ನಮ್ಮ ಹುಡುಗಿಗೆ ಭಾಳ ಇಷ್ಟ, ನಮ್ಮ ಮೇಘಂಗೆ, ಅಂದರೆ ನನ್ನ ತಮ್ಮನ ವೈಫ್ಗೆ. ಹಂಗಾಗಿ ಸ್ವಲ್ಪ ಚಿಕನ್ ಫ್ರೈ ಮತ್ತು ಕಬಾಬ್ನ ಮಾಡಿಸಿದ್ದು. ಅವರು ತಿಂದಿರಲಿಲ್ಲ ಮದುವೆ ಕಾರ್ಡ್ ಮಾಡಿಸಿದ್ಮೇಲೆ, ಅವರು ತುಂಬ ದಿನದಿಂದ ತಿಂದಿರಲಿಲ್ಲ, ಮದುವೆ ಆಗೋ
ಚಿಕನ್ ಫ್ರೈ ಆಯ್ತಾ?
ಕೈ ತಿಂದಿರ್ಬೇಕಲ್ಲ.
ತನಕ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ಹಾಗೆ ಅವ್ರಿಗೋಸ್ಕರ ಅಂತಲೇ ಕಬಾಬ್ ಮಾಡಿಸಿದ್ದ.
ಇಲ್ಲ.
ಇಲ್ಲಿ ನಮ್ಮ ಹುಡುಗಿ ಎಲ್ಲರೂ ಮಾತಾಡಿಸ್ತಿದ್ದಾಳೆ.
ನಂಗೆ ಹೇಳ್ತಾವನ್ ಲಾಸ್ಟಿಗೆ ತಿರ್ಗಿಸ್ಬಿಟ್ಟು.
ನೋಡಿ, ಇಲ್ಲಿ ನಮ್ಮ ಹುಡ್ಗ ಅವನು ಏನೋ ಅವನೇ ಮಟನ್ ಸಾಂಬಾರು ಮಾಡೋ ಥರ ನೋಡಿ ಅಲ್ಲಿ ಮಾಡ್ತಾವನೆ, ಹೆಂಗೆ ಮಾಡ್ತಾವನೆ, ನಾನು ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಈಗ ಭಟ್ರೆಲ್ಲ ಮಾಡಿದ್ರು, ಈಗ ಹೋಗ್ಬಿಟ್ಟು ತಿರ್ಗಿಸ್ತಾವನ್ ಸೌಟ. ಬಾ, ಹಂಗೆ ಕಬಾಬು ತಿರ್ಗ್ಸು ಹೋಗ್ಲಿ.
ಬೇಡ ಬಿಡು ಅರ್ಚನಾ, ಬೇಡ ಬಿಡು, ಬನ್ನಿಲ್ಲ ಅಂದ್ರೆ ಯಾವ್ದು ವಿಡಿಯೋ.
ಇನ್ನು ಇವರು ನಮ್ಮ ಅತ್ತೆ ಮತ್ತು ನಮ್ಮ ಅಜ್ಜಿ, ಅವರು ಮುದ್ದೆ ಎಲ್ಲ ಆಗಿತ್ತು ಅಂತ ಮುದ್ದೆ ಕಟ್ತಾಯಿದ್ರು.
ಈಗ ಲೆಕ್ಕ ಕೊಡ್ಬೇಕಲ್ಲ,
ಅವರು ತಮಾಷೆ ಮಾಡ್ತಾ ಇದ್ರು.
ಮೂರ್ ಜನ ಮುದ್ದೆ ಕಟ್ರದ್ ಲೆಕ್ಕ ಬೇಡವಾ? ಆ
ಓ
ಹೆಚ್ಚು ಕಮ್ಮಿ ಐವತ್ತು ಮುದ್ದೆ ಕಟ್ಟೈತೆ ಕಣಮ್ಮ, ಐವತ್ತು ಗುಂಡೆ.
ಈಗ ಎಷ್ಟು ದುಡ್ಡು ದುಡ್ಡು ಪೇಮೆಂಟ್ ಎಷ್ಟು ಕೊಡ್ಬೇಕು ನಿಮಗೆ?
ಆ
ಸರಿ, ಒಂದು ಹತ್ತು ರೂಪಾಯಿ ಕೊಡೋಣ ಬಿಡಿ ಹಂಗಾರೆ.
ಅಲ್ಲ, ಐವತ್ತು ಮುದ್ದೆ ಮೇಲವ ಎರಡು ಡಬ್ಬದವ.
ಒಂದೇ ಒಂದೇ ಬಾಕ್ಸು ಬಿಡಮ್ಮ.
ಇದು
ಸಿಪ್ಪೆ ತೆಗಿಯೋದು
ಈರುಳ್ಳಿ ಸೌತೆಕಾಯಿ ಹರಿಯೋದು. ಆ ಈರುಳ್ಳಿ ಒಳಗೆ ಇಡಿ ಅಣ್ಣ, ಈರುಳ್ಳಿ ಒಳಗೆ ಇಡಿ.
ಬೇಕಾ?
ಕೊಡ್ತಾರೆ ಕೊಡ್ತಾರೆ.
ದುಡ್ಡ? ಆಯ್ತು ಆಯ್ತು ಆಯ್ತು, ಕೊಡೋಣ ಆಯ್ತು.
ಅಲ್ಲೇನು ಗೌರಿ?
ಇಲ್ಲಿ ರೆಡಿಯಾಗಿ ಮುದ್ದೆ ತೆಗಿಯಕ್ಕೂ ಬಂದವು ಇವು ತಗೊಳಕ್ಕೆ.
ಇನ್ನು ಅಡುಗೆ ಎಲ್ಲ ಕೂಡ ರೆಡಿ ಆಯಿತು. ಇನ್ನು ಹುಡುಗಿ ಕಡೆಯವರೆಲ್ಲ ಬಂದರು ಅಂತ ಹೇಳ್ಬಿಟ್ಟು ಇನ್ನು ಅವ್ರನ್ನ ಕರ್ಕೊಬೇಕಾದ್ರೆ ಬೀಗರ ಔತಣಕ್ಕೆ ಬಂದಾಗ ಅದು ಸೌಟ್ ಶಾಸ್ತ್ರ ಅಂತ ಮಾಡ್ತಾರೆ. ಅದಕ್ಕೆ ಒಂದು ಹುಡ್ಗಂಗೆ ಸೀರೆ ಉಡ್ಸ್ಬಿಟ್ಟು ಸೌಟಲ್ಲಿ ಆರತಿ ಮಾಡಿಬಿಟ್ಟು ಅವ್ರನ್ನ ಕರ್ಕೋಬೇಕು. ಅದಕ್ಕೆ ಇಲ್ಲಿ ನಾವು ನನ್ನ ತಮ್ಮಂಗೆ ಅಂದರೆ ನಮ್ಮ ಚಿಕ್ಕಪ್ಪನ ಮಗಂಗೆ ಸೀರೆ ಉಡ್ಸ್ಬಿಟ್ಟು ಈ ಥರ ಎಲ್ಲ ಮಾಡಬೇಕು ಅಂತ ಹೇಳ್ಕೊಡ್ತಿದ್ವಿ. ಅವ್ನು ತುಂಬ ನಾಚ್ಕೋತಿದ್ದ, ಓ ನಾನು ಹಾಗೆ ಹೀಗೆ ಅಂತ. ಇವಾಗ ನೋಡಿ ಹೇಗೆ ಕಾಣಿಸ್ತಿದ್ದಾನೆ. ಬನ್ನಿ ಮುಂದೆ ನೋಡೋಣ ಹೇಗೆ ಅಂತ.
ಅರ್ಚನಾ ಅವ್ರು ಬಂದ್ರಾ? ಹಾ.
ಕರ್ಪೂರ ಕಸಿ ಅಂತ ಅತ್ತೆ, ಒಂದ್ ಕರ್ ಒಂದ್ ಸಾಂಬ್ರಾಣಿ ಕಸಿ.
ಮೊದಲು ನೋಡಿ ನೋಡ್ತಾ ಹೇಳ್ಬಾರ. ರೇ ಕ್ಯಾಮ್ರಾಮ್ಯಾನ್ ಅಜ್ಜಿ ಎಷ್ಟು ಜೂಮ್ ಕೊಂಡ ಅಲ್ಲಿ ಕೊಡು ಜೂಮ್.
ಕೊಡ್ತೀನಿ.
ಲೈವ್ ಹೋಗ್ಲ. ಒಂಚೂರು ಕೊಡು, ಇನ್ನೊಂಚೂರು
ಏ ಬ- ಇದು ಬರ್ನ್ ಆಗುತ್ತೆ.
ಕೊಡು ಕೊಡು ಇಲ್ಲ.
ಮೂರು ಸಲ ಆಯ್ತಲ್ವಾ? ಹ್ಞೂ, ಬನ್ನಿ.
ಅತ್ತೆ ತಡೆ ತಡೆ ತಡಿ ತಡಿ ಅತ್ತೆ, ನಾನು ಹೋಗ್ತೀನಿ ಫಸ್ಟು.
ನೀನ್ ಮೇಕ್ ಹೋಗು, ಹಂಗೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀನಿ.
ತಡಿಯವ.
ನೀನ್ ಬಾ ಬೇಕಾದ್ರೆ.
ಆಂಟಿ ಆಂಟಿ ಚೂರು ಮುಖ ತೋರಿಸಿ.
ಬೇಕು ಅಂತ ಮಾತಾಡ್ಸ್ಕೊಂತೀರ.
ನೀಟಾಗಿ ಮಾಡು.
ಎಲ್ಲಾರ್ನು ಮಾತಾಡ್ಸವ ನಿಮ್ ಕಡೆಯವ್ರನ್ನ
ಇಲ್ಲೇ ನಿಂತ್ಕೊಂಡ್ ಮಾಡು. ಏ ದುಡ್ಕೊಂಡು ಹೋಯ್ತಾರೆ, ದುಡ್ಕೊಂಡೋದ್ರೆ ಕಷ್ಟ, ಕಾಲೆಲ್ಲ
ಎಲ್ಲಾನು ನಿಂತ್ಕೊಳ್ಳು, ಅಲ್ಲಿ ನಿಂತ್ಕೊ. ಹ್ಮ್ ಕಣವ.
ಆಂಟಿ ಚೂರು ಮುಖ ತೋರಿಸಿ. ಆಂಟಿ ನಿಮ್ಮ ಮುಖ ತೋರಿಸಿ ಆಂಟಿ.
ಅವ್ರ ಮಕ್ಳ
ಹಾ
ಇವಾಗ ಬಂದ್ರ ಆಂಟಿ? ಇವಾಗ ಬಂದ್ರ? ಅದು ಇಡಿಸ್ತಾ ಇಲ್ಲ, ನಾವತ್ತು ಟೈಟ್ ಆಗ್ಬಿಟ್ಟೈತೆ,
ಗುಂಡಿ ಹಾಕಿಲ್ವಾ?
ಗಾಯ ಆಗ್ಬಿಟ್ಟೈತೆ.
ವಿಕ್ಸ್ ಏನಾರು ಹಚ್ಬೇಕಿತ್ತು.
ಕಣ್ಣಿನ ಟ್ಯೂಬ್ ಹಾಕಿದೀನಿ ಅದು.
ಮೇಘನಕ್ಕ ತಿರುಗಿ ಇಲ್ಲಿ ನೋಡಿ, ಸ್ಮೆಲ್ ಕೊಡಿ.
ಇವಾಗ ಬಂದ್ರ? ಇವಾಗ ಬಂದ್ರ?
ಪುಟ್ಟ ಇಲ್ಲಿ ನೋಡು.
ಅವನೆಲ್ಲ ಇವಾಗ ಬಂದ್ರ?
ಬಾಯ್ ಚೂರು ಇಲ್ಲಿ ನೋಡು. ಅಯ್ಯಗಲ್ಲ ಲೋ, ಯೂಟ್ಯೂಬ್ ಹಾಕ್ತೀವಿ, ಒಂದು ನಗಾಡ್ಬೇಡ ಸುಮ್ಮನೆ.
ಅಕ್ಕ ಇವಾಗ ಬಂದ್ರ?
ಈಗೋನ್ನ ಹುಡಿ.
ಯಾವಾಗ ನಡಿವ ಒಳಿಕೆ ಇಲ್ಲ, ಅಲ್ಲೇ ಬಿಟ್ಟು
ಇಲ್ಲಿ ಬಿಡು, ಇಲ್ಲಿ ಮಮ್ಮಿ.
ಇವಾಗ ಬಂದ್ರ? ಕಾವೇರಿ
ಚಿನ್ನ, ನೀನ್ ಸೈಡ್ ಕೂಡ, ಅವ್ರು ಬರ್ಲಿ, ಜಾಗ ಇಲ್ಲ.
ಇಲ್ಲ, ಹೋಗು. ಇನ್ನೊಂದ್ಸತಿ ಸೀರೆ ಉಡ್ಕೋ.
ನಿಮ್ಮ ಅಮ್ಮಂಗೆ ಆಯ್ತಿಲ್ಲಂತೆ ಅಣ್ಣ. ಅಣ್ಣ, ನಿಮ್ಮ ಅಮ್ಮ ಸುಸ್ತಾಯ್ತೈತಂತೆ.
ಕರ್ಕೊಂಬರಕ್.
ವಿಡಿಯೋ ಮಾಡಕ್ ನಿಂತಾನ ಮೇಘಣ ಮಗ.
ಆ
ಕ್ಯಾಮ್ರಾಮನ್ ಕೆತ್ಕೊಂಡು ಹೋಯ್ತು ಗ್ಯಾರಂಟಿ. ನಾನು ಆಗ ನನ್ನ ಜೂಮ್ ಮಾಡ್ತವ್ರೆ.
ಅಣ್ಣ ಒಂದ್ ಇವಾಗ ಬಂದ್ರ?
ಆಹಾ ಆಹಾ, ಬರ್ಬೋದು ಬರ್ಬೋದು.
ಇವಾಗ ಬಂದ್ರ? ಅಣ್ಣ ಇವಾಗ ಬಂದ್ರ?
ಹಾ
ಹಾಯ್.
ಸೀರೆ ಉಡ್ಕೊಂಡಿದ್ದೆ, ಖುಷಿ ಆಯ್ತು.
ನೋಡು, ಉಡ್ಕೊಂಡು ಹೋಗ್ತಾರೆ ನೋಡು. ಕಚ್ಚಿಗಾಯ್ತದೆ. ಹಾಯ್. ಐನೂರ ಒಂದು ಕೊಡೋರ್ಗು ಕೊಡ್ಬೇಡ ಅಂದಿರು. ಈಗ ಆಯ್ತದ ನಡಿ ಅಂದ್ರು.
ಇವ್ರು ಯಾವ ಊರವರು? ಕ್ಯಾಮ್ರಾಮನ್
ಏ ಮುಟ್ಬೇಡಿ,
ಮುಟ್ಟಂಗಿಲ್ವಾ?
ಯೂಟ್ಯೂಬ್ಗೆ ಹಾಕ್ತೀವಿ. ಹ್ಮ್ ಅಂಕಲ್ ಸ್ಮೈಲ್ ಕೊಡಿ.
ಹಾ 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 ಹಾ.
ಹಾ ಹೋಗಿ.
ಸರಿಯಾದ ಕಲ್ಲ ಕೊಂಡ್ರೆ ಕ್ಯಾಮ್ರಾಮನ್.
ಮಂಜಣ್ಣ ತಾಳಿ ಕಟ್ಟಿದಲ್ಲ ಯೂಟ್ಯೂಬ್ಗೆ ಹಾಕೋರೆ.
ತಾತ ನಿಮ್ ಬಿಡಿಸೋದಿರ್ತೀಯ ಕಣೆ ತಾತ. ಆಯ್ತಾ ಜನ ಅಲ್ಲ ಅವ್ರು ಮಾಡ್ಕೊಳವ.
ಯಶೋ, ನೀನು ಅರ್ಚನ್ ಕೊಟ್ಲಾ? ಎರಡು ಲೀಟರ್ ನಾಲ್ಕು ತರ್ತೀವಿ.
ಆರ ಸೈಡು.
ಇವನು ದಿನಕ್ಕೊಂದೊಂದು ಫೋನ್ ತಗೊಂಡು ಏನೋ ಕತೆ ಮಾಡ್ತಾನೆ.
ಹೋಗಿ ನೀನು ಆ ಕಡೆ.
ಅಮೋನಿಯಕ್ಕೆ ಅರ್ಚನಾ ಅರ್ಚನಕ್ಕನೇ ಹೇಳಿದ್ದು.
ಹೋಗು ಆ ಕಡೆ. ಸುಮ್ಮನೆ ಹೋಗ್ತೀಯಾ?
ಅರ್ಚನಾ ಕೇಳಿದ್ದು.
ಕೊಟ್ಟು ಕುಡಿಸ್ಕೋತೀಯ ನಿನ್ನ ಹತ್ರ?
ಏ ಕುಡೀರಿ ಕುಡೀರಿ, ಶುಂಠಿ ಹಾಕೈತೆ ಕುಡೀರಿ, ಏನಾಗಲ್ಲ.
ಶುಂಠಿ ಎಲ್ಲ ತಗೊಳಜ್ಜಿ, ಶುಂಠಿ ಹಾಕಿದೀನಿ ತಾಳಿ.
ನಾವು ಚಲ್ಕೋತೀವಿ ಸೊಳ್ದು ಚಲ್ತೀವಿ ಆಮೇಲೆ.
ನಿಮ್ಮ ಅಮ್ಮ ಕೊಡ್ತಾರಲ್ಲ, ಅಲ್ಲೋಗು.
ಅದು
ತಿಕ್ಕದ್ಮೇಲೆ ಹೊರಡು.
ಎಲ್ಲ ತಗೊಂಡು ಮಾಡ್ತಾನಲ್ಲ.
ಸಾಕು ಕಣ, ಬೇಡ ಇನ್ನು ನಿಲ್ಸ್ಬಿಡು.
ನಾವು ತಿನ್ಬೋದಾ?
ಹ್ಮ್.
ನಾನು ತಿನ್ಬೋದಾ ಕೇಳೋ ಕರೆಕ್ಟಾಗಿ.
ಯಾಕೆ ಬಲಗಡೆಗೆ ಕುತ್ಕೊಂಡು?
ಯಾರ್ದು ಅಂತ?
ಅಕ್ಕ,
ಸರಿ. ಸರಿ. ಹ್ಞೂ,
ಸರಿ, ಮಂಜಣ್ಣ ಮಂಜಣ್ಣ.
ಯಾರು ತಾಳಿ ತಾಳಿ ತಾಳಿ. ಎಲ್ಲರಿಗೂ ಎಷ್ಟು?
ಇಲ್ಲ,
ಐವತ್ತು.
ಸಾಕು, ನಂಗೆ ಹಿಡಿಯಕ್ ಆಯ್ತಿಲ್ಲ, ಕೈ ನೋತೈತಿ.
ಚಿಕ್ಕಪ್ಪ ಇರ್ಬೇಕು.
ಇದು ಸ್ಟಾಪ್ ಮಾಡಿ, ನೆಕ್ಸ್ಟ್ ಹುಡುಗ ಹುಡುಗಿ.
ಸ್ಟಾಪ್ ಮಾಡಿ.
ನಾನು ಅಲ್ಲಿ
ಅಲ್ಲ, ಅಕೌಂಟ್
ರೆಡ್ ಕಲರ್ ಬ್ಯಾಗ್ ಕಾಣಿಸ್ತಿಲ್ಲ.
ಈಗ ಲೈಟ್ ಹಾಕ್ಲಿದ್ರೆ ಒಳ್ಳೆ ಚೆನ್ನಾಗಿ ಬರುತ್ತೆ ಅಂತ ಹಾಕ್ಸ್ತಾ ಇದೀಯಾ?
ಅರ್ಥ ಆಯ್ತಾ? ಒಂದು ಅವಳು ಬರ್ಬೇಕಾದ್ರೆ ಹತ್ಕೊಂಡ್ ಬಂದಲ್ಲ, ಈಗ ನೀನ್ ಹೋಗ್ಬೇಕಾದ್ರೆ ಮಾವನ ಮನೆಗೆ ಹೋಗ್ಬೇಕು.
ನೋಡ್ಕೋಣ ಬಿಡಪ್ಪ.
ಅದಕ್ಕೆ ಇಡ್ಬೇಕು, ಅದಕ್ಕೆ ಇಡು. ಬೆಲ್ಲ ಇಡು, ಬೆಲ್ಲ ಇಲ್ಲ, ಬೆಲ್ಲ
ನಮ್ಮ ಚೆನ್ನಾಗಿ ಮಾಡ್ಕೊಳ್ತಾರೆ, ಅವ್ರು ಚೆನ್ನಾಗಿರೋ ಸಾಕು ನಮ್ಗೆ ಅಷ್ಟೇ. ಅವ್ರು ಚೆನ್ನಾಗಿದ್ರೆ ಅವ್ರು ಚೆನ್ನಾಗಿದ್ರೆ ನಮಗೂ ನಾವು ಚೆನ್ನಾಗಿದ್ದಂಗೆ.
ಕುಂಕುಮ ಇಕ್ತವ.
ಹಾ. ಬೇಕಾದ್ರೆ
ಕರೆಕ್ಟ್ ಕರೆಕ್ಟ್ ಟೈಮ್ ಆಯ್ತು.
ಈ ಇಷ್ಟು ನೋಡಿದ್ದೀನಿ ನಾನು.
ಮಗ ಅನ್ಕೊಳ್ಳಿ, ಏನೋ ಸಣ್ಣ ಪುಟ್ಟ ತಪ್ಪುಗಳಿದೆ, ಹೊಟ್ಟೆ ಹಾಕೊಂಬಿಡಿ, ಅಲ್ಲೇ ಎರಡು ಕೊಟ್ಟೆ ಹೇಳಿ, ಏನ್ ಬೇಜಾರು ಮಾಡ್ಕೊಳ್ಳಿ.
ಏ ಬ್ಯಾಗ್ ಹಾಕು, ಬ್ಯಾಗ್ ಹಾಕು, ಬ್ಯಾಗ್ ಹಾಕಿ ತಾವು ಕಟ್ಟಿದೀವಲ್ವ? ನಾನೇ ಕಟ್ಟಿದ್ದೀನಿ. ಇಲ್ಲ, ಅವ್ರು
ಅಲ್ಲ, ನಮ್ ಕಡೆಯಿಂದ ಒಳಗಡೆ ಹಾಕಿದೀವಿ, ನೀವು ಮನೆಗೆ ಹೋಗ್ಬೇಕು. ಅಲ್ಲಿ ಹಾಕಿದೀವಿ.
ಸಾಕನ್ಸುತ್ತೆ.
ನಾಲ್ಕು ಬೇಕಾ? ಹಿಡ್ಕೊಳ್ಳಿ, ಒಂದು ಎರಡು ಮೂರು ನಾಲ್ಕು.
ಅಲ್ಲ, ಅವ್ರನ್ನ.
ಹಂಗೆ ಹಂಗೆ ಇರು ಮುಂಚೆ, ಹಂಗೆ ಇರು, ಇಬ್ರಳುವೆ. ಹ್ಞೂ, ಹೋಗಿ ನೀವು.
ಕಳಿಸ್ಕೊಟ್ಟು ಆಮೇಲೆ ನಾಳೆ ಹೋದ್ರೆ ಅಷ್ಟು ನೀವು ಬನ್ನಿ. ಅಯ್ಯೋ ಕರ್ಕಡೆ.
ನೀನು ಒಂದ್ ಕಂತೆ ಇಟ್ಕೊಂಡು ಎಲ್ಲಾರು ಈ ತರ ಹಿಂಸೆ ಮಾಡೋದು ಒಂದ್ ಕಂತೆ ಇಟ್ಕೊಂಡು ಅವರೇ ಬರ್ತಾರೆ.
ಅಪ್ಪ, ನಿಮ್ ಬಾವಂಗೊಂದ್ ಕಂತೆ ಇಟ್ಕೊಳ.
ನಮ್ಮ ಮಾವಂಗೆ ಇನ್ನೂ ಸ್ವಲ್ಪ ಕೋಪ ಕಡಿಮೆ ಮಾಡಿ, ಒಳ್ಳೆದಾಗೆಲ್ಲ ಸೇವೆ ಮಾಡಿ. ಸರ್, ಅದೇ ಹೇಳ್ತೀನಿ.
ಒಳ್ಳೇದಾಗ್ಲಮ್ಮ, ಒಳ್ಳೇದಾಗ್ಲಮ್ಮ ಅಷ್ಟೇ.
ಅಲ್ಲ, ಕೈ ಇಟ್ಕೊಳ್ಳಿ, ಕೈ ಇಟ್ಕೊಳ್ಳಿ, ಆಯ್ತು.
ಒಳ್ಳೇದಾಗ್ಲಿ.
ಸರಿ.
ಇರ್ಲಿ ಇರ್ಲಿ.
ಆಯ್ತಾಯ್ತು, ನೀವು ಬನ್ನಿ ಈಗ. ನಮ್ದೇನು ವಿಡಿಯೋ ಬೇಡ.
ಸರ್, ಹೋಗಿ ಹೋಗಿ.
ಕಾಲು ಬೇಡಪ್ಪ.
ಏ, ಇರ್ಲಿ,
ಮಂಜು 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 ಮಂಜು.
ಅಲ್ಲ, ಅವ್ರಿಗೆ ಎಷ್ಟು ಹಿಂಸೆ ಅನ್ಸುತ್ತ? ಎಲೆ ಹಿಡ್ಕೊ ಇಲ್ಲಿ, ಎಲೆ ಕೈಲಿ ಹಿಡ್ಕೊಂಡು ಅಕ್ಕಿ ತಗೋ. ಹಾ, ಹಂಗೆ. ತಟ್ಟೆಗೆ ಬೀಳ್ಬೇಕು ನಮ್ಮ ಅಪ್ಪಮ್ಮನ ಹಾಲು ಕುಡೀಲಿ ಅಂತ.
ಮೂರ್ ಸಲ.
ಇದ್ ಹಾಕು, ಎಲೆ ಎಸಿ ಎಸಿ ಬೇಡ, ಎಲೆ ಎಸಿ.
ಅಕ್ಕಿ ಹಾಕಷ್ಟೇ.
ಹಾ, ಬಿಡು ಈಗ. ಹ್ಮ್, ಬರ ಬರವ ನೀನೆ.
ಇರ್ಲಿ ಇರ್ಲಿ.
ಯಾವ್ದ್ರಲ್ಲಿ? ಜೋರಾಗೆ.
ಜೋರಾಗ.
ಅವ್ರಿಗೇನು ಗೊತ್ತಿಲ್ಲ.
ಜೋರ ತಟ್ಟೆಗೆ ಬೀಳಂಗೆ ಕೈದ ಇದು ಒಂದೇ ಸರಿ ಹಚ್ಚ. ಹಾ, ಬಾಯ್.
ಭಾವನಸ್ತಲ್ಲ. ಅಜ್ಜಿ, ಸುಮ್ಮನೆ ನಿಂತ್ಕೋಬೇಕು. ಆಯ್ತು, ಬಾಯ್ ಬಾಯ್.
ಅದೇ ನಾನೇ.
ಊಟಿಲೇ ಹೋಗೋಣ.
ಸರಿ, ಬಾಯ್.
ಕಡಲ ಕಾಳಿ ನಂಗೆ ಕಡದು ಬತ್ತಿಯ ನಕಿ, ಕಡದು ಬತ್ತಿಯ ನಕಿ, ಕಡದುಳ್ಳಿ ಮಗಳಿಗೆ ಬೆಳಗಮ್ಮ, ಕಡದುಳ್ಳಿ ಮಗಳಿಗೆ ಬೆಳಗಮ್ಮ. ಉದ್ದಿನ ಕಾಳಿ ನಂಗೆ ಉಡದು ಬತ್ತಿಯ ನಕಿ, ಉಡದು ಬತ್ತಿಯ ನಕಿ, ಉದ್ದುಳ್ಳಿ ಮಗನಿಗೆ ಬೆಳಗಮ್ಮ, ಉದ್ದುಳ್ಳಿ ಮಗನಿಗೆ ಬೆಳಗಮ್ಮ.
ಇನ್ನೊಂಚೂರು ಬೆಳಗ್ಬೇಕು.
ಹಾಕಲ ಹಾಕಲ, ದನಿ ದನಿ ಕೊಡಕ್ ಹಾಕಲ್ಲ ನನ್ನ ಕೈಲಿ.
ಸುಮ್ಮನೆ.
ಜೋಗಳು ಇರುತ್ತೆ ಇದು.
ಚಿಲ್ಲರೆ ಅಲ್ಲೇ ಮುರ್ಸ್ಕೊ ಬಂದಿದ್ದೀರ ಅಂತ ಕಾಣಿಸುತ್ತೆ.
ಏ, ಇಲ್ಲ ಇಲ್ಲ ಈಗ ಎಲ್ಲರಿಗೂ ಕೊಟ್ಟಲ್ಲ, ಅದು ಅಮೌಂಟ್ ಇತ್ತು ಅದಕ್ಕೋಸ್ಕರ.
ಅಲ್ಲುವ ಇಲ್ಲುವ.
ಅಣ್ಣ, ಯಾವರು?
ಹಾ, ಕೊರಟೀಕೆರೆ.
ಏ ಇಲ್ಲ ಕಣ್, ಸುಮ್ಮನಿರು.
ಏ ನಾನು ನಂದು ಕೊರಟೀಕೆರೆ.
ಕೊಟ್ಟಿಕೆರೆ.
ಹಾ, ನಮ್ಮ ಹೆಂಡತಿ ಮನೆಗೆ, ಹೆಂಡತಿ ಮನೆಗೆ.
ಯಾರ ಮನೆಗೆ ಬಂದಿದ್ದೀರಿ? ಹಾ, ಹೆಂಡ್ತಿ ಮನೆಗೆ. ಆಮೇಯಿಂದ ಆಮೇಯಿಂದ ಹೆಂಡ್ತಿ ಮನೆಗೆ ಒಬ್ಬನ ಮನೆಗೆ ಬಂದ್ರೇನು?
ಹಾ, ಆಮೇಲೆ ಇನ್ನೇನು?
ಮಾವನ್ ಮನೆ ಅನ್ನ ಮಂಜ, ಮಾವನ್ ಮನೆ ಅನ್ನ.
ಹಾ, ಮಾವನ ಮನೆ ಹೇಳ್ಕೊಡ್ಬೇಕು ಅಲ್ಲ, ಗೊತ್ತಿಲ್ಲ ನಮಗ್ ಗೊತ್ತಿಲ್ಲ.
ಸುಮ್ಮನಿರವ ನೀನು. ಆ ಬೆಲೆ ಇಲ್ಲ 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 ಇಲ್ಲ.
ಸುಮ್ಮನೆ.
ಯಾರ ಮನೆಗೆ ಬಂದಿದ್ದೀರಿ?
ಅತ್ತೆ ಮಾವನ ಮನೆಗೆ.
ಅತ್ತೆ ಮಾವನ ಮನೆಗ.
ಹಾ,
ಏನಾಗಬೇಕು
ಯಾವ್ದ್ರದ್ದು ಯಜಮಾನ್ರು?
ನಿನ್ಗಲ್ಲ, ಸುಮ್ಮನಿರವ.
ಹೆಂಡತಿ
ಏನಾಗಬೇಕು? ಯಾವತ್ತಿಂದ
ತಾಳಿ ಕಟ್ಟಾಗ್ಲಿಂದ
ತಾಳಿ ಕಟ್ತಾ? ಎಷ್ಟ್ ಗಂಟೆಯಿಂದ ಅಂದೆ?
ಹತ್ತುವರೆ ಭಾನುವಾರ.
ಭಾನುವಾರ.
ಹಾ, ಎರಡು ದಿನ.
ಎಷ್ಟ್ ದಿನ ಆಯ್ತು? ಎರಡು ದಿನ ಆಯ್ತಾ?
ಹಾ, ಎರಡೂವರೆ ದಿನ, ಎರಡು ದಿನದ ಮೇಲೆ ಅರ್ಧ ದಿನ ಕಳೆದಿದೆ.
ಹ್ಮ್. ಎರಡು ದಿನ. ಹೆಸರು ಹೇಳಿ ಅಕ್ಕಂದ.
ಮೇಘನ.
ಮೇಘನ. ಅಕ್ಕ, ಯಾವರು?
ನಂದಿದೇವ್ರು.
ಹಾ,
ಹೆಸರು ಹೇಳ್ಬೇಕು, ಊರ ಹೆಸರು.
ಯಾವರು?
ಅರ್ಕಲ್ಗೂಡು.
ಅರ್ಕಲೂಡು ಹೋಯ್ತು ಕಣವ.
ಶೆಟ್ಟಿಕೆರೆ.
ಹ್ಞೂ, ಏನಾಗಬೇಕು?
ಯಜಮಾನ್ರು.
ಯಾರ ಮನೆಯಿಂದ ಬರ್ತಿದ್ದಿ ಈಗ?
ಯಾರ ಮನೆಯಿಂದ?
ಯಾರ ಮನೆ ಬರ್ತಿದ್ದಿ ಅಲ್ಲಿ? ಹಾ, ಹ್ಞೂ, ಏನಾಗ್ಬೇಕು ಅವರು?
ಗಂಡನ ಮನೆಯಿಂದ ಅಪ್ಪನ ಮನೆಗೆ ಬರ್ತಾರೆ.
ಅಪ್ಪ ಅಮ್ಮಂದ್ರು?
ಯಾರಪ್ಪ?
ಅವ್ರ ಅಪ್ಪ ಅಮ್ಮಂದಿರು, ಇವ್ರ ಅಪ್ಪ ಅಮ್ಮಂದಿರು.
ಅತ್ತೆ ಮಾವ.
ಅತ್ತೆ ಮಾವ. ಹೆಸರು ಹೇಳು.
ಮಂಜುನಾಥ.
ಮಂಜುನಾಥ.
ಅಶಿತಾ.
ಮೈನ ಒಂದು ಊತ ಮೇಲೆ ಹಂಗೆ ಹೊಳಿಕೋಬಿಟ್ಟು ಪ್ರಪೋಸ್ ಮಾಡ್ಬಿಟ್ಟು, ಅವೇನು ತೊಂದರೆ ಇಲ್ಲ.
ಇದು ವಿಡಿಯೋ ಮಾಡ್ತಿದ್ದಾರೆ. ಹಾ,
ಪ್ರಪೋಸ್ ಮಾಡ್ಬಿಟ್ಟು ಒಂದ್ ಮುತ್ತು ಕೊಟ್ಬಿಟ್ಟು ಒಳಿಕೋಬೇಕು ಮಾಡಿ.
ಯಾವ ತರ ಪ್ರಪೋಸ್ ಮಾಡಂಗಿಲ್ಲ? ಅಲ್ಲ ಅಲ್ಲ, ಯಾವ ತರ ಅಂತ
ಇಲ್ಲ ಇಲ್ಲ, ನಿಮ್ ನಿಮ್ ಸ್ಟೈಲೇ ಮಾಡಿ ನೀವು, ಅವ್ಳು ಕೇಳ್ಬಾರ್ದು.
ಏನ್ ಮೇಘ? ನಿಂತ್ಕೋ ಆ ಕಡೆ, ಈ ಕಡೆ ನಿಂತ್ಕೋಬೋದ? ಈ ಡೈರೆಕ್ಷನ್ ಬೇಡ, ನಿಂತ್ಕೋ.
ಅಹೋ, ಹಂಗ್ ಕೊಡಂಗಲ್ಲ.
ಹೆಂಗ್ ಕೊಡ್ಬೇಕು? ಮಂಡಿ ಊರಿ ಹಂಗೆ.
ಹ್ಞೂ,
ಇಲ್ಲಿ ವಿಡಿಯೋ ಬರಲ್ವಲ್ಲ, ಹಿಂಗೆ ನಿಂತ್ಕೋಬೇಕು ಹೇಳು.
ಇಲ್ಲ ಇಲ್ಲ, ಮಾಡ್ತಾನೆ. ಬಾ ಶಿಷ್ಯ ಕಡೆಗೆ ಮಾಡು ಶಿಷ್ಯ ನೀನು.
ಬರುತ್ತೆ ಬರುತ್ತೆ.
ಬಾ ಅಲ್ಲಿ ಬಾ.
ಬಾ ಶಿಷ್ಯ ಮಾಡು.
ಇವಳೇ ನಾಚ್ಕೋತಾವಳೆ.
ಇಲ್ಲ ಇಲ್ಲ ಇಲ್ಲ, ನಾಚಿಕೆ ಬರಕಲ್ಲ ನಮ್ಮ ಹುಡುಗಿ, ನಾಚಿಕೆ ಬರಕಲ್ಲ. ಹಾ, ಇಲ್ಲ ಇಲ್ಲ ಇಲ್ಲ.
ಹಾ, ತಗೋ ಮೇಘ. I love you. ಓಕೆನಾ?
ಅವ್ವ, ಯಾವತ್ತುವೆ ಕೊಟ್ಟಿರೋದ ವಾಪಸ್ ಮಡಿಕೋಬಾರ್ದು.
ಹ್ಞೂ,
ಕೊಟ್ಬಿಡು, ಕೊಟ್ಬಿಡು.
ಎಲ್ಲಪ್ಪ ಇಲ್ಲಿ ಕೊಟ್ಟಿಲ್ಲ.
ಕೊಟ್ಟಿದ್ದೀರಲ್ಲ,
ಹಾ, ಹಂಗಲ್ಲ, ಹಂಗ್ ಕೊಡಂಗೆ ಇಲ್ಲ, ಕೊಡ್ಬೇಕು. ಏನ್ ಹಾಕಲ್ಲ, ಒಗಕ್ಕಲ್ಲ ಅವ್ರೆ.
ಏನಾಗಲ್ಲ, ಒಯ್ಕೋರ ಏನಿದ್ರೆ.
ಹ್ಞೂ, ಪಟ ಪಟ್ನೆ.
ಇದು ನಡ್ಸ್ಬಿಟ್ಟು ನಡಿ ಒಳಗೆ.
ಹ್ಞೂ ಹ್ಞೂ ಹ್ಞೂ.
ಹಾ, ಕೇಳಿಸ್ತಲ್ಲ?
ತಡ್ರಪ್ಪ, ಇಲ್ಲ ಹೇಳೋದ್ ಕೇಳಿಸ್ತೈತಾ? ಕೇಳಿಸ್ತಲ್ವಂತೆ, ಜೋರಾಗಿ ಹೇಳಿ. ಹಾ, ನಿಮ್ ಬಗ್ಬಾರ್ದು, ಗಂಡ್ಸ್ರು ಹೆಂಗಿರ್ಬೇಕು?
ಹಾ, ಓಕೆ.
ಹಾ
ಸರಿ ಬರ.
ಹಾ, ಜೋ ಕೇಳಿಸ್ತಾ ಇಲ್ಲ ನಿಂಗೆ.
ಕೇಳಿಸ್ತು.
ಮುತ್ ಕೊಡಿ ಅಂದ, ನಾನು ಹೆಂಗ್ ಕೊಡ್ತೀನಿ?
ಏ ಸಾಕು ಬಿಡಿ, ಬೇಡ.
ಕೊಡಿ ಕೊಡಿ. ಹ್ಮ್ ಅವ್ವ ಕೊಟ್ಟರೆ ಯಾವತ್ತು ಮಡಿಕೊಬಾರ್ದು, ಕೊಟ್ಬಿಡು. ಹಾ ಆಹಾ ಆಹಾ, ಕೊಡಿ ಕೊಡಿ ಕೊಡಿ. ಆಹಾ, ಅವ್ರು ಎಲ್ಲಿ ಕೊಟ್ರು? ಹಣ ಕೊಟ್ಟಿದ್ದು, ಹಣ ಏನ್ ಕೊಡ್ಬೇಕು? ಹಾ
ಬಗ್ಗಂಗಿಲ್ಲ.
ಬನ್ನಿ.
ಹಾ.